ನನ್ನ ಹೆಂಡತಿ ನನಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿದ್ದು, ಅನೇಕರು ನನಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕುತ್ತಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ರಾಮಕೃಷ್ಣ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನನ್ನ ಹೆಂಡತಿ ಶ್ರೀದೇವಿ 2023ರಲ್ಲಿ ಮನೆ ಬಿಟ್ಟು ಹೋಗಿದ್ದು, ಅವರ ತವರು ಮನೆಯವರು ಮಾಹಿತಿ ನೀಡುತ್ತಿಲ್ಲ. ನನ್ನ ಹೆಂಡತಿಯ ಬಗ್ಗೆ ಕೇಳಿದ್ರೆ ನನಗೆ ಜೀವ ಬೆದರಿಕೆ ಹಾಕುತ್ತಿದ್ದು, ಚಿಂಚೋಳಿ ತಾಲೂಕಿನ ಬೆಡಕಪಳ್ಳಿ ಗ್ರಾಮದಿಂದ ಹೋಗಿದ್ದಾಳೆ. ನನಗೆ ನನ್ನ ಮಗು ಬೇಕು, ನನಗೆ ನನ್ನ ಚಿನ್ನ ಆಭರಣಗಳನ್ನು ನೀಡಬೇಕು. ನನ್ನ ಶ್ರೀಮತಿ ಬೇರೆಯವರ ಜೊತೆ ಮದುವೆ ಆಗಿದ್ದಾಳೆ ಎಂದು ಆರೋಪ ಮಾಡಿದರು.
ಕಡೆಯಿಂದ ಅವ್ರು ಹೊರ ದೇಶಕ್ಕಿರ್ತ ನಾವು ಬಂದ ಮೇಲೆ ಇದು ಅವರಂತರ ಓಡಾಡ್ಲತ್ತದ ಅಂತೇಳಿ ಅವ್ರ ಕಡೆಯಿಂದ ಲಾಯರ್, ಇವ್ರ ಕಡೆಯಿಂದ ಒಂದು ಲಾಯರು ಕೂಡಿ ಅದು ಏನು ಅವನ ಕೈ ಇವನಿಗೆ ಬಿಡಬಾರ್ದು, ಇವನ ಕೈ ಅಕ್ಕಿ ಬಿಡಬಾರ್ದು ಅಂತ ಅದು ಅವರು ಅವ್ರವ್ರು ವೈಯಕ್ತಿಕವಾಗಿ ಕುಂತು ಮಾಡ್ಕೊಂಡಿದ್ರೆ ಕೋರ್ಟ್ನಾಗ ಆಗಿಲ್ಲ, ದರ್ಗಾದಾಗ ಆಗಿರ್ಬಹುದು. ಅದು ಎಲ್ಲ ಸರ್ಟಿಫಿಕೇಟ್ ಎಲ್ಲಿ ಆಗ್ಯದ, ಮದುವೆ ಎಲ್ಲಿ ಇಲ್ಲ ಅಂತ ಪೊಲೀಸರು ಕೇಳತ್ತಾರ. 5 ತಿಂಗಳು ಗರ್ಭಿಣಿ ಹೆಂಗೆ, ಎಲ್ಲಿ ಅಲ್ಲಿ ಹೊಟ್ಟೆ ತೆಗೆಸ್ರೆ ಹೆಂಗೆ ಎಲ್ಲ ತನಿಖೆ ಮಾಡಿದ್ದೀನಿ ಸರ್. 5 ತಿಂಗಳು ಹೊಟ್ಟೆ ಇಟ್ಕೊಂಡು ಬಂದಾಳ, 2 ಗರ್ಭಪಾತ ಮಾಡ್ಯಾರ. ಈಗ 10 ಹಲವಾರು ಜೊತೆ ದೇಹ ನಡೆದ, ಯಾರಿಗಂತ ಎದುರು ಹಾಕೋಬೇಕ್ರಿ? ಕೋಟ್ಯಾಧೀಶರು ಕೂಡ ಅದಕ್ಕೆ ಮಗು ಈಗ ನಾಳೆ ಮೇ 23 ತಾರೀಕಿಗೆ ಬಂದ್ರೆ 4 ವರ್ಷದವ ಆಗ್ತಾನ. ಹಾಂ, ನಿನ್ನೆ SP ಸಾಹೇಬರಿಗೂ ಕೂಡ ಇಲ್ಲ ಸರ. ಈಗ ಈಗ ನಾಳೆಗಾದ್ರೆ 4 ವರ್ಷದವ ಆಗ್ತಾರೆ. ಸರ್ಟಿಫಿಕೇಟ್ ಆದ್ರೆ ಮಗಂದು ಎಲ್ಲ ತೆಗ್ಸಿದ. ಏನು ರೀ ಸರ್?
ನಿಮ್ಮ ಹೆಂಡತಿ 2023ದಾಗ ಹೋಗ್ಯಾರ ಅಂತಿರಲಿ.
ಹೋಗ್ಯಾರಿ. ಇದು ದಸರಿ ಹಬ್ಬಕ್ಕೆ ಒಂದು ವರ್ಷ ಐತ್ರಿ. ಈಗ 2024ರ 10ನೇ ತಿಂಗಳು 1ನೇ ತಾರೀಕು PS ಅವ್ರು ಕರ್ಸ್ಯಾರಿ. ಅವ್ರು ಹೋಗಿದಾಗ 18 ತಿಂಗಳು ರನ್ನಿಂಗ್ ಆದ್ರಿ, 17 ಮುಗಿದು 18. ಏನು ರೀ ಸರ್ ಭೇಟಿ ಏನು ರೀ? PSI ಅವ್ರು ಕರ್ಸಿದ್ದಾಗ ಅವರು ಅವ ಡೈರೆಕ್ಟ್ ರೆಕಾರ್ಡದಾಗ ಹೇಳ್ತಾನೆ ರೀ ಅವನು. ಮೊನ್ನೆ ನಾನು ಊರ ಕಡೆ ಹೋಗಿದ್ದೀನಿ ಸರ್, ಚಿಂಚೋಳಿ ಬಸ್ ಸ್ಟ್ಯಾಂಡ್ದಲ್ಲಿ ನಾನು ಕ್ಯಾಂಟೀನ್ದಾಗ ನಾಷ್ಟ ಮಾಡಿ ಹೊರಗಡೆ ಬಂದೀನಿ. ಹಿಂಗೆ ಮತ್ತೆ ಒಳಗಡೆ ಹೋಲತ್ತೀನಿ ರೀ, ಗುಲ್ಬರ್ಗ ಬಸ್ ನಿಂದ್ರಲ್ಲಿ ಆಟೋದಾಗ ನಮ್ಮ ಮನೆಯವರು ಮಗು ಹನ ಮತ್ತು ನಾನು ಎದ್ರಿಗೆ ಹೋದನ್ ರೀ. ನನ್ನ ಮಗುನಿಗೆ ನೋಡಿ ನಮ್ಮ ಮನೆಯವ್ರಿಗೆ ನೋಡಿ ಹೋಗ್ಬೇಕಾದ್ರೆ ಮ್ಯಾಗ ತಂದ್ರಿ ಗಾಡಿ. ಮ್ಯಾಗ ತರಬೇಕಾಯ್ತು ಅಂತಂದ್ರೆ ಇನ್ನು ಹಿಂದೆ ಗಾಡಿ ನನ್ನ ಬ್ಯಾಗ್ ಅದ ವಜ್ಜಿ ಒಂದು ಸುಮಾರು ಬಟ್ಟೆ ಬರೀ ಒಂದೊಂದು ಬಾಗ್ ಇದೊಂದು ಕಾಗದ ಪತ್ರಿ ಒಂದು ಸುಮಾರು 20-25 ವಜ್ಜಿ ಬೆನ್ನು ಹತ್ತಿದ ಸಿಗಲಿಲ್ಲ. ಅಲ್ಲಿದ್ದಂಥ ಜನಗಳೆಲ್ಲ ಮೇರೆ ಯಾಕ್ರಿ ಹಿಂಗೆ ಹಿಂಗೆ ಅಂದ್ರೆ, ಇಲ್ರಿ ನಮ್ಮ ಮನೆಯವರು 17 ತಿಂಗಳಾಯಿತು, ಇದು 18 ತಿಂಗಳ ರನ್ನಿಂಗ್ ಅದ. ನನ್ನ ಮಗುನು ಹಿಂಗೆ ತೊಗೊಂಡು ನನ್ನ ಮನೆಯವ್ರು ಸರಿ ಜಿಂದಗಿ ಮಾಡ್ಲತ್ತಾನ. ತವ್ರ ಮನೆಗೆ ಹೋದ್ರೆ ತವ್ರ ಮನೆಯವ್ರು ಅಕ್ಕ ತಂಗಿದವ್ರ ಮ್ಯಾಗ ಹಾಕ್ತಾರೆ, ಅಕ್ಕ ತಂಗಿದವ್ರ ಬಲ್ಲಿ ಹೋದ್ರೆ ತವ್ರ ಮನೆಯವ್ರ ಮ್ಯಾಗ ಹಾಕ್ತಾರೆ. ಇವ ನನ್ನ ಹೆಂಡತಿಗೆ ತೊಗೊಂಡು ನಾನು ಮದುವೆ ಆಗೀನಿ, ಕೋರ್ಟ್ನಾಗ ಆಗೀನಿ, ದರ್ಗದಾಗ ಆಗೀನಿ ಅಂತೇಳಿ ಇದು ಮಾಡ್ಲತ್ತಾನ. ಅದಕ್ಕಾಗಿ ಇಲ್ಲಿ ಕಂಡಾರಿ ಬೆನ್ನು ಹತ್ತೀನಿ ಅಂತ ಮೊನ್ನೆ 19 ತಾರೀಕೆ ರೀ. ಇನ್ನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ CC camera ಇದು ಆಗ್ತಿರ್ಬೇಕಲ್ರಿ, ಹಿಡಿತಿರ್ಬಹುದಲ್ಲ ಅದೆಲ್ಲ.
ಏನು ರೀ ಸಾಹೇಬ್ರೆ? ನಂದು ಮಾದೇವಪ್ಪ ಪೊಲೀಸ್ ಪಾಟೀಲ್ ಅವ್ರದ್ದು, ನಮ್ಮ ತಮ್ಮರು ಅದು ದೊಡ್ಡ ಆಸ್ತಿ ಆದ್ರೆ ಅದು ಹೈಕೊಂಡಿದ್ರೆ ಒಂದು 1.5 ಎಕರೆ, 0.75 ಎಕರೆ ಹಂಗೆ ನಾನು ಮಾಡಿ ಉಳ್ಳಕ್ಕೆ ತರಕಾರಿ ಮಾಡಿ ಉಳ್ಳ ಕೊಟ್ಟಾರಿ. ಅದು ಮಾರ್ತಿದ್ದೇನೆ ರೀ ನಾ. ಮಾರಿ ಹಿಂಗೆ ಚುಂಚೋಳಿ, ಸುಲಪೇಟ, ನುಡುಗುಂದ ಮತ್ತು ಹಳ್ಳಿಯಲ್ಲಿ ನಾ ಮಾರ್ತಿದ್ದೇನೆ ರೀ. ಅದನ್ನು ಕೂಡ ನೀ ಯಾವ ಸಂತಿಗೆ ಹೋಗ್ತಿ, ಎಲ್ಲ ಸಂತಿಗೆ ನೀ ಮಾರಿ ಮತ್ತು ಪೆನ್ಸ್ಪಳಿಗಳು ಊರಿಗೆ ಹೋಗ್ತೀನಿ, ನಿನಗೆ ಎಲ್ಲಿ ಆದ್ರೂ ಭೀ ಕತ್ತರಿಸ್ತೀವಿ ನಿನಗಂತ ಅಂತಾರೆ. ಜೀವದ ಹೆದರಿಕೆ, ಭಯ, ಮೊಬೈಲ್ಗಳು ನಂಬರ್ಗಳವ, ಎಲ್ಲ ರೆಕಾರ್ಡ್ ಕಾಲಿಂಗ್ ಅವ. ಸತ್ಯ ಆದರೆ ಪೊಲೀಸರು
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.